ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಆಯುಕ್ತರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಈ ಸುತ್ತೋಲೆ ದಿನಾಂಕವನ್ನು ನೀವು ಗಮನಿಸಬಹುದು. 16/12/2024 ಮೊನ್ನೆ ಹೊರಡಿಸಲಾಗತಕ್ಕಂಥ ಇದು ಸುತ್ತೋಲೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ, HRMS ತಂತ್ರಾಂಶದಲ್ಲಿ ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ನೌಕರರುಗಳ ಸಮಸ್ಯೆಗಳ ಕುರಿತು ಮತ್ತು ನೌಕರರಿಗೆ ತಪ್ಪಾಗಿ ಪಾವತಿಸಲಾದ ಭತ್ಯೆಗಳನ್ನು ಸರಿಪಡಿಸಿ ಮರುಪಾವತಿಸುವ ಬಗ್ಗೆ ಈ ಸುತ್ತೋಲೆಯನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. HRMS ತಂತ್ರಾಂಶದಲ್ಲಿ ಈಗ ಹಲವಾರು ಮಿಸ್ಟೇಕ್ಗಳನ್ನು ಮಾಡಿ ಅವುಗಳಿಂದ ಈಗ ಯಾವುದೇ ಪ್ರಕರಣಗಳನ್ನು ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಈ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಹಾಗೆ ತಪ್ಪಾಗಿ ಯಾವ ನೌಕರರುಗಳಿಗೆ ಏನು ಪಾವತಿ ಆಗಿದೆ, ಭತ್ಯೆಗಳು ಪಾವತಿಯಾಗಿದೆ, ಅಂಥದನ್ನು ಸರಿಪಡಿಸಿ ಮತ್ತೆ ಅವುಗಳಿಗೆ ಸರಿಯಾದ ಪ್ರಮಾಣದ ಭತ್ಯೆಗಳನ್ನು ಪಾವತಿ ಮಾಡಲಾಗುತ್ತೆ. ಇದ್ರ ಬಗ್ಗೆ ಇದೊಂದು ವಿಡಿಯೋನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನೀಡ್ತಾ ಹೋಗ್ತೀನಿ. ಯಾವ್ಯಾವ ರೀತಿ ತೊಂದರೆಗಳಾಗಿದೆ, ಯಾವ ರೀತಿ ಮುಂದಿನ ಕ್ರಮವನ್ನು ವಹಿಸಬೇಕು ಅನ್ನೋ ಒಂದಷ್ಟು ಮಾಹಿತಿಗಳನ್ನು ಪಾಯಿಂಟ್ಸ್ಗಳ ಮೂಲಕ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನಾನು ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ HRMS ತಂತ್ರಾಂಶದಲ್ಲಿ ವೇತನ ಬಟವಾಡೆ ಅಧಿಕಾರಿಗಳಿಗೆ ತಮ್ಮ ಹಂತದಲ್ಲಿಯೇ ಕೆಲವೊಂದು ಮಾಹಿತಿಗಳನ್ನು ಅಳವಡಿಸಿಕೊಳ್ಳಲು ಆಪ್ಷನ್ ನೀಡಲಾಗಿದ್ದರೂ ಸಹ ಈ ಕೆಳಕಂಡ ಬದಲಾವಣೆಗಳಿಗಾಗಿ HRMS ಶಾಖೆಗೆ ಪ್ರಸ್ತಾವನೆಗಳನ್ನು ಸಲ್ಲಿಸಲಾಗುತ್ತಿದೆ. ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಕೆಳಕಂಡ ಅಂಶಗಳನ್ನು ಗಮನಿಸಲಾಗಿದೆ. ನೋಡಿ, ಯಾವ್ಯಾವ ರೀತಿ ತೊಂದರೆಗಳಾಗಿದೆ ಇದರಿಂದ ಅಂತ. HRMS ಶಾಖೆಗೆ ಪ್ರಸ್ತಾವನೆಗಳನ್ನು ಸಲ್ಲಿಸುವಾಗ DDO code ಮತ್ತು KGID ಸಂಖ್ಯೆ, ಕಾರ್ಯನಿರ್ವಾಹಕರ ಫೋನ್ ನಂಬರ್, ಮೇಲ್ ID ಮಾಹಿತಿಗಳನ್ನು ನಮೂದಿಸುತ್ತಿಲ್ಲ. ಈ ಮಾಹಿತಿಗಳಿಲ್ಲದೆ ಯಾವುದೇ ಸಮಸ್ಯೆಗಳನ್ನು ನಮ್ಮ ಹಂತದಲ್ಲಿ ಪರಿಶೀಲಿಸಲು ಸಾಧ್ಯ ಆಗ್ತಾ ಇಲ್ಲ. ಮತ್ತು ಎರಡನೇದು ನೋಡಿ, HRMS ಶಾಖೆಗೆ ಬಂದ ಪತ್ರಗಳನ್ನು ನಮ್ಮ ಹಂತದಲ್ಲಿ ಪರಿಶೀಲಿಸಿ ಬ್ಯಾಕೆಂಡ್ನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಲಾಗ್ತಾ ಇದೆ. ಈ ರೀತಿ ಕ್ರಮವಹಿಸಿರುವ ಮಾಹಿತಿಗಳನ್ನು ವೇತನ ಬಟವಾಡೆ ಅಧಿಕಾರಿಗಳು ತಮ್ಮ ಹಂತದಲ್ಲೇ ನೋಡಿಕೊಳ್ಳಲು ಬ್ಯಾಕೆಂಡ್ ಕಂಪ್ಲೇಂಟ್ ಸ್ಟೇಟಸ್ ಆಪ್ಷನ್ ನೀಡಲಾಗಿದೆ. ಈ ಆಪ್ಷನ್ನಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಕ್ರಮವಾಗಿರುವ ಬಗ್ಗೆ ಮತ್ತು ವೇತನ ಬಟವಾಡೆ ಅಧಿಕಾರಿಗಳು ಸದರಿ ಆ ಸಮಸ್ಯೆಗಳಿಗೆ ಯಾವ ರೀತಿ ಕ್ರಮ ವಹಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ನಮೂದಿಸಿರ್ತಾರೆ. ವೇತನ ಬಟವಾಡೆ ಅಧಿಕಾರಿಗಳು ಈ ಆಪ್ಷನ್ನಲ್ಲಿ ಪರಿಶೀಲಿಸಿಕೊಳ್ಳದೆ ಪದೇ ಪದೇ ಹಳೆ ಪ್ರಸ್ತಾವನೆಗಳನ್ನು ಶಾಖೆಗೆ ಸಲ್ಲಿಸಲಾಗುತ್ತಿರುವುದರಿಂದ ಪ್ರಕರಣಗಳ ಇತ್ಯರ್ಥಕ್ಕೆ ವಿಳಂಬ ಆಗ್ತಾ ಇದೆ. ಹಾಗೆ ಮೂರನೇ ಸಮಸ್ಯೆ ನೋಡಿ, HRMS ಸಮಸ್ಯೆಗಳಿಗೆ ಸಂಬಂಧಿಸಿದ ಮಾಹಿತಿಗಾಗಿ ಅಥವಾ ಸಮಸ್ಯೆಗಳ ನಿವಾರಣೆಗಾಗಿ ವಿಷಯ ನಿರ್ವಾಹಕರುಗಳು ಅಥವಾ ವೇತನ ಬಟವಾಡೆ ಅಧಿಕಾರಿಗಳು ಶಾಖೆಗೆ ಭೇಟಿ ನೀಡದೆ ಶಿಕ್ಷಕರುಗಳನ್ನು ಅಥವಾ ಶಿಕ್ಷಕರನ್ನು ಇತರರನ್ನು ಕಳುಹಿಸುತ್ತಿರುವುದರಿಂದ ತಾಂತ್ರಿಕ ಸಮಸ್ಯೆಗಳು ಅವರಿಗೆ ಅರ್ಥವಾಗದೆ ಕಚೇರಿಯ ಸಮಯ ವ್ಯರ್ಥವಾಗ್ತಾ ಇದೆ.
ಹಾಗೆ HRMS ಶಾಖೆಗೆ ಪ್ರಸ್ತಾವನೆಗಳನ್ನು ಸಲ್ಲಿಸುವಾಗ ವಾಸ್ತವವಾಗಿ ಆಗುತ್ತಿರುವ ಸಮಸ್ಯೆಗಳನ್ನು ವೇತನ ಬಟವಾಡೆ ಅಧಿಕಾರಿಗಳು ಮೊದಲು ಅರ್ಥ ಮಾಡಿಕೊಂಡು ಅದಕ್ಕೆ ನಿರ್ದಿಷ್ಟ ಬದಲಾವಣೆಗಳು ಆಗಬೇಕೆಂಬುದನ್ನು ಸರಿಯಾಗಿ ನಮೂದಿಸಿ ಸಮಸ್ಯೆಗಳಿಗೆ ಸಂಬಂಧಿಸಿದ HRMS screenshot ಮತ್ತು ಆದೇಶಗಳನ್ನು ಕಡ್ಡಾಯವಾಗಿ ಲಗತ್ತಿಸಬೇಕು. ಮತ್ತು ಇಲ್ಲಿ 10, 15, 20, 25 ಮತ್ತು 30 ವರ್ಷಗಳ ಟೈಮ್ ಬಾಂಡ್ ರಿಕ್ವೆಸ್ಟು ಅಥವಾ ನೋಡಿ date of birth, date of joining ಅಥವಾ ಪೇ ಸ್ಕೇಲು, ನೇಮು, ಡೆಸಿಗ್ನೇಷನ್ನು, ಗ್ರೂಪು ಮತ್ತು ಸ್ಯಾಲ್ರಿ ಬಿಲ್ ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಇಷ್ಟು ಇವುಗಳ ಈ ಮಾಹಿತಿಗಳನ್ನು ನೋಡಿ DDOಗಳು HRMS online ಮುಖಾಂತರ ರಿಕ್ವೆಸ್ಟ್ ನೀಡಬೇಕು. ಈ ಸಮಸ್ಯೆಗಳಿಗೆ ಪತ್ರ ವ್ಯವಹಾರ ಮಾಡುವ ಅಗತ್ಯವಿಲ್ಲ. ಇದರ ಹೊರತಾಗಿಯೂ ಶಾಖೆಗೆ ಪತ್ರ ಸಲ್ಲಿಸುತ್ತಿದ್ದರೆ ಆಯುಕ್ತರ ಕಚೇರಿಯ HRMS ವಿಭಾಗದಿಂದ ಯಾವುದೇ ರೀತಿಯ ಕ್ರಮ ವಹಿಸಲಾಗುವುದಿಲ್ಲ. ಹಾಗೆ ಮತ್ತೊಂದು ಸಮಸ್ಯೆ ನೋಡಿ, ನೌಕರರು ವಯೋನಿವೃತ್ತಿ ಅಥವಾ ನಿಧನ ಹೊಂದಿದ ಸಂದರ್ಭಗಳಲ್ಲಿ ವೇತನ ಅಧಿಕಾರಿಗಳು ಆ ನೌಕರರ ವಿವರಗಳನ್ನು ಎಡಿಟ್ ಮಾಡಬೇಕು. ಆದರೆ DDOಗಳು ಈ ರೀತಿ ಮಾಡದೆ ನಿಧನ ಹೊಂದಿದ ನೌಕರರಿಗೆ ವೇತನ ಸೆಳೆದಿರುವ ಪ್ರಕರಣಗಳು ವರದಿಯಾಗುತ್ತಿದ್ದು, ಈ ರೀತಿ ಹಣ ಸೆಳೆದಿದ್ದಲ್ಲಿ ಸಂಬಂಧಿಸಿದ ವೇತನ ಬಟವಾಡೆ ಅಧಿಕಾರಿಗಳನ್ನು ನೇರ ಹೊಣೆಗಾರರನ್ನಾಗಿ ಮಾಡಿ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗುತ್ತದೆ. KGID ಮಾಹಿತಿಗಳ ಬದಲಾವಣೆಗಳಿಗೆ ವೇತನ ಬಟವಾಡೆ ಅಧಿಕಾರಿಗಳು ಮೊದಲು KGID ಕೇಂದ್ರ ಕಚೇರಿ 17ನೇ ಮಹಡಿ VV tower, Bengaluru ಇವರನ್ನು ಸಂಪರ್ಕಿಸಿ KGID master ಟೇಬಲ್ನಲ್ಲಿ KGID ಸಂಖ್ಯೆಯನ್ನು ತಿದ್ದುಪಡಿ ಮಾಡಿಸಬೇಕು. ನಂತರ DDOಗಳು ತಮ್ಮ ಲಾಗಿನ್ನಲ್ಲಿ ಪೇರೋಲ್ ಆಪ್ಷನ್ಗೆ ಹೋಗಿ ಇನ್ಶೂರೆನ್ಸ್ ಡೀಟೇಲ್ಸ್ನಲ್ಲಿ ಮಾಸ್ಟರ್ ಟೇಬಲ್ನಲ್ಲಿ ಅಪ್ಡೇಟ್ ಆದ KGID ಸಂಖ್ಯೆಯನ್ನು ನಮೂದಿಸಿ ನಂತರ HRMS ತಂತ್ರಾಂಶದಲ್ಲಿ ಚಾಲ್ತಿಯಲ್ಲಿರುವ KGID ಸಂಖ್ಯೆಯ ರಿಸಿಪಿಯೆಂಟ್ IDಯನ್ನು K2ನಲ್ಲಿ ಸಮಸ್ಯೆ ದಾಖಲಿಸಿ ಡಿಆಕ್ಟಿವೇಟ್ ಮಾಡಿಕೊಳ್ಳಿ. ಈ ಎಲ್ಲ ಪ್ರತಿಗಳನ್ನು ಕಡ್ಡಾಯವಾಗಿ ಲಗತ್ತಿಸಿ KGID ಸಂಖ್ಯೆ ಬದಲಾವಣೆಗಳಿಗೆ HRMS ಶಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. KGID ಸಂಖ್ಯೆ ಬದಲಾವಣೆಯಾದ ನಂತರ ಈ ಹೊಸ KGID ಸಂಖ್ಯೆಗೆ K2ನಲ್ಲಿ ಹೊಸ ರೆಸಿಪಿಯೆಂಟ್ IDಯನ್ನು ಕ್ರಿಯೇಟ್ ಮಾಡಿಕೊಳ್ಳುವುದು. ಮತ್ತು HRMS ಶಾಖೆಗೆ ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ನೌಕರರು ಪ್ರತ್ಯೇಕವಾಗಿ ಪತ್ರಗಳನ್ನು ಬರೆದು ಸಲ್ಲಿಸುತ್ತಿದ್ದು, ಸದರಿ ಸಂಬಂಧ ಕಡ್ಡಾಯವಾಗಿ ಪತ್ರ ಹಾಗೂ ಪ್ರಸ್ತಾವನೆಗಳನ್ನು ವೇತನ ಬಟವಾಡೆ ಅಧಿಕಾರಿಗಳು ಮಾತ್ರ ಸಲ್ಲಿಸತಕ್ಕದ್ದು. HRMS ತಂತ್ರಾಂಶದಲ್ಲಿ DDO ಲಾಗಿನ್ನಲ್ಲಿ KGID ಮತ್ತು ಸಾಮಾನ್ಯ ಭವಿಷ್ಯ ನಿಧಿ ಸಾಲ ಕಡಿತ ಮಾಡುವ ಸಂದರ್ಭದಲ್ಲಿ ಅಡ್ವಾನ್ಸ್ ಪೇ ಎಂದು ಕಟಾಯಿಸುತ್ತಿದ್ದು, ಯಾವುದೇ ಡಿಡಕ್ಷನ್ ಮಾಡುವಾಗ ಪರಿಶೀಲಿಸಿಕೊಂಡು ನಮೂದಿಸುವುದು. ಇದರ ಜೊತೆಗೆ ನೋಡಿ ಮತ್ತಷ್ಟು ಇನ್ನೊಂದಷ್ಟು ನೋಡಿ, ಅಂಶಗಳು ಕಂಡುಬಂದಿರೋದ್ರ ಬಗ್ಗೆ ಇವರು ಇಲ್ಲಿ ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದು. ನೋಡಿ, ಉಲ್ಲೇಖ 2ರ ಆದೇಶದಂತೆ ಸರ್ಕಾರದ ವಿವಿಧ ಇಲಾಖೆಗಳ ವಿವಿಧ ವೃಂದ ಅಥವಾ ಹುದ್ದೆಗಳಿಗೆ ಲಭ್ಯವಿದ್ದ ವಿಶೇಷ ಭತ್ಯೆಗಳನ್ನು 1ನೇ ಜನವರಿಯಿಂದ ಜಾರಿಗೆ ಬರುವಂತೆ ಪರಿಷ್ಕರಿಸಲಾಗಿದೆ. HRMS 2.0 arrears module database ಅನ್ನು ನಿರ್ವಹಿಸುವ ಸಂದರ್ಭದಲ್ಲಿ ನೌಕರರು ಪಡೆಯುತ್ತಿರುವ ಭತ್ಯೆಗಳ ವಿವರಗಳನ್ನು ವಿಶ್ಲೇಷಿಸಿದಾಗ ಕೆಳಕಂಡ ಅಂಶಗಳು ಕಂಡುಬಂದಿರುತ್ತೆ. ಏನಪ್ಪ ಅಂದರೆ, ವಿವಿಧ ವೃಂದ ಅಥವಾ ಹುದ್ದೆಗಳಿಗೆ ಭತ್ಯೆಗಳನ್ನು ಅನ್ವಯಿಸದಿದ್ದರೂ ಸಹ ಭತ್ಯೆಗಳನ್ನು ಸೆಳೆಯಲಾಗ್ತಾ ಇದೆ. ತಪ್ಪು ವರ್ಗೀಕರಣ ಮಾಡಿ ಭತ್ಯೆಗಳನ್ನು ಸೆಳೆಯಲಾಗ್ತಿರುತ್ತದೆ. ನಿಗದಿತ ದರಕ್ಕಿಂತ ಹೆಚ್ಚಿನ ಅಥವಾ ಕಡಿಮೆ ದರದಲ್ಲಿ ಭತ್ಯೆಗಳನ್ನು ಸೆಳೆಯಲಾಗ್ತಾ ಇದೆ. ವೃಂದ ಬದಲಾವಣೆಯಾದಾಗ ಹಾಗೂ ಮರು ನೇಮಕಗೊಂಡಾಗ ಹಿಂದಿನ ಭತ್ಯೆಗಳನ್ನು ಸೆಳೆಯಲಾಗ್ತಾ ಇದೆ. ಕಡ್ಡಾಯ ಭತ್ಯೆಗಳನ್ನು ಹೊರತುಪಡಿಸಿ ಒಂದಕ್ಕಿಂತ ಹೆಚ್ಚಿನ ಭತ್ಯೆಗಳನ್ನು ಸೆಳೆಯಲಾಗ್ತಾ ಇದೆ. ಮುಂದುವರೆದು ನೋಡಿ, ಅನ್ವಯಿಸದಿರುವ ಭತ್ಯೆಗಳನ್ನು ನಿಲ್ಲಿಸುವುದು, ಭತ್ಯೆಗಳ ವರ್ಗೀಕರಣ ಸರಿಪಡಿಸುವುದು, ಹೆಚ್ಚಿನ ದರದಲ್ಲಿ ಸೆಳೆದಿರುವ ಭತ್ಯೆಗಳನ್ನು ವೇತನದಲ್ಲಿ ಕಟಾಯಿಸಿ ಸರ್ಕಾರಕ್ಕೆ ಮರುಭರಿಸಿ HRMS ಕೇಂದ್ರ ಕಚೇರಿಗೆ ಮಾಹಿತಿಯನ್ನು ಸಲ್ಲಿಸಲು ತಿಳಿಸಿದೆ. ಇವುಗಳಿಗೆ ಸಂಬಂಧಿಸಿದಂತೆ ನೋಡಿ, HRMSನ ವಿವಿಧ ವಿಷಯದ ಕುರಿತು ತಮ್ಮ ವಿಭಾಗದ ವ್ಯಾಪ್ತಿಗೊಳಪಡುವ ವೇತನ ಬಟವಾಡೆ ಅಧಿಕಾರಿಗಳಿಗೆ ದಿನಾಂಕ 20-12-2024 ಹಾಗೂ 21-12-2024ರಂದು ಕೆಳಗೆ ಕಾಣಿಸಿದಂತೆ ವಿಭಾಗವಾರು ತರಬೇತಿಯನ್ನು ಝೂಮ್ ಮೀಟಿಂಗ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ನೋಡಿ, ಇದರ ಬಗ್ಗೆ ಆ ಝೂಮ್ ಮೀಟಿಂಗನ್ನು ಹಮ್ಮಿಕೊಳ್ಳಲಾಗಿದೆ. ಯಾವ ಯಾವ ವಿಭಾಗಕ್ಕೆ ಅಂತ ಇಲ್ಲಿ ಟೈಮಿಂಗ್ಸು, ಡೇಟು ಮತ್ತು ಯಾವ ಯಾವ ವಿಭಾಗ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಝೂಮ್ ಮೀಟಿಂಗ್ ಮೂಲಕ ಇವರು ನಮ್ಮ ಸಮಸ್ಯೆಗಳನ್ನ ಏನೇ ಇದ್ದರೂ ಅವ್ರ ಬಗೆಹರಿಸ್ಕೋಬಹುದು ಸ್ನೇಹಿತರೆ. ಸೊ ಇಷ್ಟು HRMSನಲ್ಲಿ ಆಗಿರ್ತಕ್ಕಂಥ ತೊಂದರೆ ಬಗ್ಗೆ ಹೇಳಿರ್ತಕ್ಕಂಥದ್ದು ಮತ್ತು ಹೆಚ್ಚಿನ ಭತ್ಯೆಗಳು ಯಾರಿಗೆ ಸೇರಿದೆ ಅಥವಾ ಕಡಿಮೆ ಭತ್ಯೆ ಯಾರಿಗೆ ಸೇರಿದೆ ಅವರಿಗೆ ಎಲ್ಲವನ್ನು ಸರಿಪಡಿಸಿ ಮರು ಪಾವತಿಯನ್ನು ಮಾಡಲಾಗುತ್ತೆ. ಇದರ ಬಗ್ಗೆ ಇದಿಷ್ಟು ಮಾಹಿತಿ ಸ್ನೇಹಿತರೆ. ಮತ್ತಷ್ಟು ಇದೇ ರೀತಿ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.